ಜೋಶಿಯವರು ತಗೊಳ್ಳೋರು ದೊಡ್ಡವರು ಅಂತ ಕೊಡೋರ್ಕಿಂತ, ಆದರೆ ಯಾರಿಗೆ ಕೊಡಬೇಕು, ಅರ್ಹತೆ ಇದ್ದವರಿಗೆ ಕೊಡಬೇಕು. ಆಮೇಲೆ ಅರ್ಹತೆ ತಗೊಂಡವ್ರು ಕೂಡ ಅದನ್ನು ಸದ್ಬಳಕೆ ಮಾಡ್ಕೊಂಡು, ಈ ಕಡೆ ಪ್ರಸ್ತಾಪ ಮಾಡೋದು ನೋಟ್ಬುಕ್ ಆಗಲಿ ಯಾವುದೇ ವಸ್ತು ಆಗಲಿ ಅದು ಸದ್ಬಳಕೆ ಆಗಬೇಕು. ಅಂದಾಗ ಮಾತ್ರ ಕೊಟ್ಟವರಿಗೂ ಒಂದು ಗೌರವ ಕೊಟ್ಟಂಗಾಗುತ್ತೆ. ಇನ್ನು ಶಿಕ್ಷಣ, ಶಿಕ್ಷಣ ನಮ್ಗೆ ಶಕ್ತಿ ಕೊಡುತ್ತೆ, ಆತ್ಮವಿಶ್ವಾಸ ಹುಟ್ಟುತ್ತೆ, ಆತ್ಮವಿಶ್ವಾಸದಿಂದ ಭರವಸೆ ಬರುತ್ತೆ ನಮಗೊಂದು ಬದುಕಬಹುದು ಹೀಗೆ ಅಂತೇಳಿ. ನಾನು ತೀರಾ ಬಡತನದಿಂದ ಬಂದವನು. ನಾನು ಮನೆಯಲ್ಲಿ ಓದಿಸ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಬೇರೆಯವ್ರ ಮನೆಯಲ್ಲಿ ಕೆಲಸ ಮಾಡಿಕೊಂಡು ಒಂದು ಮೂರು ನಾಲ್ಕು ಕಿಲೋಮೀಟರ್ ನಡೆದು ಹೋಗಿ ಹೈಸ್ಕೂಲ್ ಮುಗಿಸಿದ್ದೀನಿ. ನಂತರ ಎಲ್ ಬಿ ಕಾಲೇಜಿಗೆ ಬಂದು ಮತ್ತೆ ನಾನು ಎಸ್ ಎಲ್ ಸಿಲಿ ಅರವತ್ತೆಂಟು ಪರ್ಸೆಂಟ್ ಆಗಿದೆ. ಎರಡು ವರ್ಷ ಗ್ಯಾಪ್ ಆಯಿತು. ಯಾಕೆ ಅಂತಂದರೆ ಆರ್ಥಿಕವಾಗಿ ಫೈನಾನ್ಸ್ ಯಾರಿಗೂ ನನ್ನ ಬೆನ್ನಿಗಿಲ್ಲ, ನಮ್ಮ ಮನೆಯಲ್ಲಿ ಯಾರೋ ಬ್ಯಾಕ್ಗ್ರೌಂಡ್ ಒಳ್ಳೇದಿಲ್ಲ. ನಂತರ ಜಯಂತ್ ಅವರು ನಾನು ಕೇಳಿ ಇದು ಮಾಡಿ ಪ್ರಜಾವಾಣಿ ಅಂತ ಇದ್ದ ಶಿವಪ್ಪನವರು ಪ್ರಜಾವಾಣಿ ಏಜೆನ್ಸಿ, ಅವಾಗ ಜಯಂತ್ ಅವರು ಸಿಕ್ಕು ಇದು ಮಾಡಿ ಏ ನಾನು ಸೇರಿಸ್ತೇನೆ ಅಂತ ಹೇಳಿ ಪಿ ಯು ಸಿಗೆ ಸೇರಿಸಿದ್ರು. L B college P U ಸಿಯಿಂದ ಡಿಗ್ರಿವರೆಗೂ ಓದಿದೆ. ಆದರೆ ನನ್ನ ಪ್ರತಿಭೆ ಫಲವಾಗಿ ಅಲ್ಲಿ ಸ್ಕಾಲರ್ಶಿಪ್ ನನಗೆ ಸ್ಕಾಲರ್ಶಿಪ್ ಸಿಕ್ಕಿದ್ರಿಂದ ಐದು ಪೈಸೆ ಕೂಡ ಫೀ ಕೊಡೋ ಅಗತ್ಯ ಇರಲಿಲ್ಲ ನನಗೆ. ಬೇರೆ ಒಂದು ಕಡೆ ರೂಮ್ ಮಾಡಿದೆ, ಎಸ್ ಡಿ ಇದ್ರೆ ಬರೀ ಹದಿನೈದು ರೂಪಾಯಿ ರೂಮ್ ಬಾಡಿಗೆ ಇರ್ತದೆ. ಸಾಗರ ಸಾಗರ ಮುದ್ರಣದಲ್ಲಿ ಪ್ರಭಾಕರ್ ಅಂತ ಇದ್ರು, ಪ್ರಭಾಕರ್ ರಾವ್ ಅಂತ ಹೇಳಿ ಮಜ್ಜಿಗೆ ಅನ್ನ ಎಲ್ಲ ನಂಗೆ ತಂದು ಕೊಟ್ಟು ಇದು ಮಾಡ್ತಿದ್ರು. ನನಗೆ ಪ್ರಾತಸ್ಮರಣೀಯರು ಅವರೆಲ್ಲ. ಹಾಗಾಗಿ ಶಿಕ್ಷಣ ಎಷ್ಟು ಕಷ್ಟ ಇದೆ ಅನ್ನೋದು ನನಗೆ ಅರಿವಾಗಿದೆ. ಶೂನ್ಯದಿಂದ ಬಂದವ ನಾನು. ಆಯ್ತು, ಇವತ್ತು ಸಮಾಜ ನನ್ನ ಗುರುತಿಸ್ತದೆ, ಯಾಕೆಂದ್ರೆ ಅದು ಶಿಕ್ಷಣ ಶಕ್ತಿ. ಇನ್ನು ಜೋಶಿ ಫೌಂಡೇಶನ್ ಅವರು ಅಲ್ಲಿ ಈ ಬುಕ್ಕಿನ ಹಿಂದ್ಗಡೆ ಅವರು ಪ್ರಸ್ತಾಪ ಮಾಡಿದ್ದಾರೆ, ಎರಡ್ ಸಾವಿರದ ಒಂಬತ್ತರಲ್ಲಿ ಶುರು ಮಾಡಿದ್ರು ಅಂತೇಳಿ. ಅವರು ಬರೀ ಶೈಕ್ಷಣಿಕ ನೆರವು ಮಾತ್ರ ಅಲ್ಲ, ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ನಾಟ್ಯ, ಯಕ್ಷಗಾನ, ನೃತ್ಯ, ಸಂಗೀತ ಇತ್ಯಾದಿ ಬೇರೆ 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 ಸಮಾಜದಲ್ಲಿ ಏನೇನು ಅಭಿವೃದ್ಧಿ ಪೂರಕ ಕಾರ್ಯಕ್ರಮಗಳಿರುತ್ತೆ ಅವಕ್ಕೆಲ್ಲವೂ ಕೂಡ ನೆರವು ಮಾಡ್ತಾ ಇದ್ದಾರೆ ಜೋಶಿ ಅವರು. ಹಾಗಾಗಿ ಒಂದು ಸಮಾಜಮುಖಿ ಕೆಲಸಗಳನ್ನು ಹೇಗೆ ಮಾಡ್ಬೋದು ಅನ್ನೋದನ್ನ ಜೋಶಿ ಫೌಂಡೇಶನ್ ತೋರಿಸ್ತಾ ಇದೆ. ನಮ್ಮ ಮಾಸ ನಂಜುಂಡಸ್ವಾಮಿ ಅವರು ಕೂಡ ಅವರಿಗೆ ಬೆನ್ನೆಲುಬಾಗಿ ಅನೇಕ ರೀತಿಯ ಸಲಹೆ ಸಲಹೆ ಸಹಕಾರ ಕೊಡ್ತಾರೆ. ನಂಜುಂಡಸ್ವಾಮಿ ಕೂಡ ನಾನು ಅವ್ರ ಪಕ್ಕದ ವಿನೋದ್ ನಗರ
ಫೌಂಡೇಶನ್ ಮತ್ತು ನಮ್ಮ ಹಿಂದೆ ಮೈಸೂರಿನ ಮಂಜುನಾಥ್ ಅಂತ ಹೇಳಿ ವೆಲ್ಫೇರ್ ಅಸೋಸಿಯೇಷನ್ ನಾವು ಮಾಡ್ತಾ ಇದ್ವಿ ಒಟ್ಟಿಗೆ. ಸೊ ಆಮೇಲೆ ಅವರು ಮೈಸೂರು ಭಾಗದಲ್ಲಿ ಮಾಡಕ್ಕೆ ಶುರು ಮಾಡಿದರು. ಕೊನೆಗೆ ದಿನೇಶ್ ಜೋಶಿಯವರು ಈ ಕಡೆ ಸಾಗರ ಮತ್ತು ಚಿಕ್ಕಮಗಳೂರು ಜಿಲ್ಲೆ ಮತ್ತು ಹಾಸನ ಜಿಲ್ಲೆ ಮೂರು ಜಿಲ್ಲೆ.
ಯಾರಿಗೆ ಅಗತ್ಯ ಇದೆ ಅವರಿಗೆ ಆ ನೋಟ್ ಪುಸ್ತಕವನ್ನು ವಿತರಣೆ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದು ವೇಳೆ ದಿನೇಶ್ ಜೋಶಿಯವರು ಕೂಡ ಅವರೊಬ್ಬ ಶಿಕ್ಷಕರ ಮಗ, ಅವರು ಇಲ್ಲಿ ಅಬಸೆಯವರು, ಓದಿದ್ದು ಇಲ್ಲೇ ಸರ್ಕಾರಿ ಜೂನಿಯರ್ ಕಾಲೇಜಲ್ಲಿ. ಆದರೆ ಅವಾಗ ಮನೆ ತುಂಬ ಮಕ್ಕಳು, ಆ ಬಡತನ, ಅಂತಹ ಸಂದರ್ಭದಲ್ಲಿ ಅವರು ಆ ಶಿಕ್ಷಣವನ್ನ ಚಾರ್ಟೆಡ್ ಅಕೌಂಟೆಂಟ್ ಅಲ್ಲಿ ಇಡೀ ದೇಶದಲ್ಲಿ ಒಂದು ನಲವತ್ತನೇ ರ್ಯಾಂಕ್ ಅನ್ನ ಗಳಿಸಿ ಚಾರ್ಟೆಡ್ ಅಕೌಂಟೆಂಟ್ ಆದ್ಮೇಲೆ ಅಲ್ಲಿ ಆ ಬಂದಂತ ಒಂದು ಏನು ಸಂಪನ್ಮೂಲವನ್ನ ಸಮಾಜಕ್ಕೋಸ್ಕರ ಕೊಡಬೇಕು, ಸ್ವಂತಕ್ಕೆ ಸ್ವಲ್ಪ ಸಮಾಜಕ್ಕೆ ಸರ್ವಸ್ವ ಅಂತ ಹೇಳಿ ಒಂದು ಸಿದ್ಧಾಂತವನ್ನು ಇಟ್ಕೊಂಡು ಅವರು ದಿನೇಶ್ ಜೋಶಿಯವರು ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಈ ನಮ್ಮ ಸಾಗರದಲ್ಲಿ ಅನೇಕ ಸರ್ಕಾರಿ ಶಾಲೆಗಳಿಗೆ ಊಟದ ತಟ್ಟೆಯನ್ನು ಕೂಡ ಹಿಂದೆ ನಾವು ಕಳೆದ ಐದಾರು ವರ್ಷಗಳ ಹಿಂದೆ ಅಗತ್ಯವಿದ್ದಂತಹ ಶಾಲೆಗಳಿಗೆ ಊಟದ ತಟ್ಟೆಯನ್ನು ಕೂಡ ಕೊಟ್ಟಿದ್ವಿ. ಈಗ ಈ ವರ್ಷ ಇಪ್ಪತ್ತೈದು ಸಾವಿರ ನೋಟ್ ಪುಸ್ತಕಗಳನ್ನ ನಮ್ಮ ಅವರ ಜೋಶಿ ಫೌಂಡೇಶನ್ ವತಿಯಿಂದ ನೀಡ್ತಾ ಇದ್ದಾರೆ. ಇದು ಬಹುಶಃ ನಮ್ಗೆ ನಿಮ್ಗೆ ಒಂದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಆ ನಾವೆಲ್ಲರೂ ಕೂಡ ಕೊಡ್ತೀವಿ, ಆದ್ರೆ ಸಾವು ಕೂಡ ಹಾಗೆ ನಿಶ್ಚಿತ. ಆದ್ರೆ ಒಬ್ಬ ಮನುಷ್ಯ ಇವತ್ತಿನ ಕಾಲದಲ್ಲಿ ದುಡ್ಡಿಗೆ ನಾವು ನೋಡಿದಂಗೆ ಬಡತನ ಇದೆ, ಆದ್ರೆ ಹಿಂದಿನಷ್ಟು ಬಡತನ ಈಗಿಲ್ಲ. ಅಂತ ಸಂದರ್ಭದಲ್ಲಿ ದುಡ್ಡಿದ್ದು ಯಾರೇ ಆಗ್ಲಿ, ನಾವು ನೀವು ಯಾರೇ ಆಗ್ಲಿ, ನಾವುಗಳು ಈ ಸಮಾಜದ ಮುಂದೆ ಬಂದು ಜೋಶಿ ಫೌಂಡೇಶನ್ ಜೊತೆ ನಾವೇನ್ ಮಾಡ್ತಾ ಇದೀವಿ, ಈ ಸಲ ಪ್ರತಿಯೊಬ್ಬರು ಹೇಳ್ತಾ ಇದೀವಿ, ನಿಮ್ಮ ಕೈಲಿ ಯಾರಿಗೆ ಆರ್ಥಿಕತೆಯ ಸ್ವಲ್ಪ ಸೌಲಭ್ಯ ಇದೆ ಅದನ್ನ ನಮ್ಮ ಜೊತೆ ಜೋಡಿಸಿ ನಾವು ನೀವು ಎಲ್ಲರೂ ಸೇರಿ ಮುಂದಿನ ಸಲ ಈ ಸರ್ಕಾರಿ ಶಾಲೆ ಅಥವಾ ಅಗತ್ಯ ಇದ್ದವರಿಗೆ ಯಾರ್ಯಾರಿಗಿದೆ ಅವರೆಲ್ಲರಿಗೂ ಕೂಡ ಈ ಒಂದ್ಸಲ ಫಸ್ಟ್ ಹದಿನೈದು ಹತ್ತು ಸಾವಿರ ಕೊಟ್ವಿ, ಹದಿನೈದು ಸಾವಿರ ಕೊಟ್ವಿ, ಇಪ್ಪತ್ತು ಸಾವಿರ ಕೊಟ್ವಿ, ಈಗ ಇಪ್ಪತ್ತೈದು ಸಾವಿರ ಕೊಡ್ತಾ ಇದ್ದಾರೆ, ಮುಂದಿನ ಸಲ ಮೂವತ್ತು ಸಾವಿರ, ಹೀಗೆ ಒಟ್ಟು ಆ ಕೊಡುವಂತ ಸಂಖ್ಯೆ ಜಾಸ್ತಿ ಆಗ್ಬೇಕು, ಸಮಾಜ ಕೊಡುವಂತ ಸಂಖ್ಯೆ ಜಾಸ್ತಿ ಆಗ್ಬೇಕು. ಆ ರೀತಿ ದಿನೇಶ್ ಜೋಶಿ ಅವರಿಗೆ ಆ ಕೊಡುವಂತ ಶಕ್ತಿ ಕೊಡ್ಲಿ. ಮತ್ತೆ ನಮಗುಗಳಿಗೂ ಕೂಡ, ನಮಗೆ ನಿಮಗೆ ಎಲ್ಲರಿಗೂ ಕೂಡ ಆ ರೀತಿ ಕೊಡುವಂತ ಶಕ್ತಿಯ ಭಗವಂತ ತುಂಬಲಿ. ಈಗ ಮುಂದಿನ ಸಲದಿಂದ ಅಂದ್ರೆ ಈ ಈಗ ನಮ್ಮ ಏನು ಎಲ್ಲಾ ಕಾರ್ಯಕ್ರಮಗಳು ಕೂಡ ಈ ಸಲ ಶಂಕರ ಮಠ ಕೂಡ, ಶೃಂಗೇರಿ ಶಂಕರ ಮಠ ಕೂಡ ಅಶ್ವಿನಿ ಕುಮಾರ್ ಅವರ ಏನಿದೆ ಅವರು ನಮ್ಮ ಜೊತೆ ಕೈ ಜೋಡಿಸ್ತಾ ಇರೋದು ಕೂಡ ಬಹಳ ಸಂತೋಷ ನಮಗೆ. ಯಾಕೆಂದ್ರೆ ಎಕ್ಸೈಸ್ ಪುಸ್ತಕ ನಾವೀಗ ಮಾಡಿಸ್ಬಿಡ್ತೀವಿ, ಮಾಡಿಸ್ಬೇಕು ಅಂದಾಗ ಒಂದು ಕಲ್ಯಾಣ ಮಂಟಪ ಎಲ್ಲ ಮಾಡ್ಬೇಕು ಅಂದ್ರೆ ಈ ಎಕ್ಸೈಸ್ ಪುಸ್ತಕಕ್ಕಿಂತ ಜಾಸ್ತಿ ಕಲ್ಯಾಣ ಮಂಟಪ ಬಾಡಿಗೆನೇ ಕಟ್ಟಬೇಕಾಗ್ತದೆ. ಆದ್ರೆ ಆ ಕಲ್ಯಾಣ ಮಂಟಪ ಅಲ್ಲಿರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಅವರು ಉಚಿತವಾಗಿ ಕೊಟ್ಟು ಅಲ್ಲಿ ಏನ್ ಬೇಕೋ ಸೌಲಭ್ಯ ಮಾಡ್ಕೊಡ್ತಾ ಇದ್ದಾರೆ. ಹಾಗೆ ಶೃಂಗೇರಿ ಶಂಕರ ಮಠವನ್ನು ಕೂಡ ನಾವು ಅತ್ಯಂತ ಅಲ್ಲಿಯ ಧರ್ಮರ್ಷಿಗಳು ಆಡಳಿತ ಮಂಡಳಿ ಕೂಡ ಕೃತಜ್ಞತೆ ಸ್ಮರಣೆ ಮಾಡಿಕೊಂಡು, ಮತ್ತೆ ನಿಮ್ಮ ಸಹಕಾರ, ಯಾಕಂದ್ರೆ ನಾನೊಬ್ಬ ಪತ್ರಿಕೆ ಹಂಚೋನು, ನಾನು ಪ್ರಜಾವಾಣಿ, ಉದಯವಾಣಿ, ಕನ್ನಡಪ್ರಭ, ಆ ವಾರಪತ್ರಿಕೆಗಳನ್ನ ನಾನು ಹಂಚಿ ನಾನು ಕಷ್ಟಪ ನಂಗೆ ಎಷ್ಟೊಂದು ಗೊತ್ತಿದೆ. ಯಾಕಂದ್ರೆ ನನಗೆ ಆ ನೋವುಗಳು ಗೊತ್ತಿದೆ ಪತ್ರಿಕೆ ಹಂಚಿ ವಿತರಕನಾಗಿ. ಯಾಕೆಂದ್ರೆ ನಾವು ಪತ್ರಿಕೆ ಹಂಚುತ್ತೀವಿ, ಆ ಅವಾಗೆಲ್ಲ ಪ್ರಜಾವಾಣಿ ಮತ್ತೆ ಕನ್ನಡಪ್ರಭ ಎಲ್ಲ ತಿಂಗಳ ಏಳು ರೂಪಾಯಿ ಎಂಟು ರೂಪಾಯಿ ಇತ್ತು. ಬಹಳ ದೊಡ್ಡ ಸಮಸ್ಯೆಯಿಂದ ನಾವು ಮನೆಗೆ ಹೋದ್ರೆ ಆ ಗಂಡಸ್ರಿಲ್ಲ ನಾಳೆ ಬನ್ನಿ ಅಂದ್ರೆ ಹೆಂಗಸ್ರ ದುಡ್ಡು ಇರಲಿಲ್ಲ ಇರ್ತಿರ್ಲಿಲ್ಲ, ಆದ್ರೂ ಅವರೇನು ನಾಳೆ ಬನ್ನಿ ಅನ್ನೋರು. ನಾವು ಆ ದುಡ್ಡು ಯಾರ ಮನೆ ಒಂದು ಏಳು ರೂಪಾಯಿ ಕೊಟ್ರೆ ಆ ಏಳು ರೂಪಾಯಿ ತಿಂಡಿ ತಿಂದು ಮತ್ತೆ ಮಾನ್ಯ ಏಜೆಂಟಿಗೆ ದುಡ್ಡು ಕಟ್ಟಬೇಕಾದ್ರೆ ಆ ಪೇಪರ್ ಕೊಡ್ತಿರ್ಲಿಲ್ಲ. ಇವೆಲ್ಲ ಕಷ್ಟಗಳು ಪತ್ರಿಕಾ ವಿತರಕರದ್ದು ನಂಗೆ ನೋವು ಗೊತ್ತಿದೆ. ಹಾಗಾಗಿ ನಾನು ಮೊಟ್ಟ ಮೊಟ್ಟ ಮೊದಲಿಗೆ ಕೊರೋನಾ ಸಂದರ್ಭದಲ್ಲೂ ಕೂಡ ನಾವು ನಮ್ಮ ಜೋಶಿ ಫೌಂಡೇಶನ್ ಮತ್ತು ನಾವೆಲ್ಲರೂ ಸೇರಿ ಪತ್ರಿಕಾ ವಿತರಕರಿಗೆ ಒಂದು ಜ್ಞಾಪಕ ಇಟ್ಕೊಳ್ಳಿ. ಬಹುಶಃ ರಮೇಶ್ ಅವರಿಗೆ ಗೊತ್ತಿದೆ, ಶೇಳಿಗೆ ಮತ್ತೆ ನಮ್ಮ ಇಂಟಿಕಲ್ ಅವರಿಗೆ. ಆ ಸಂದರ್ಭದಲ್ಲಿ ಫಸ್ಟ್ ಪತ್ರಿಕಾ ವಿತರಕರಿಗೆ ನಾವು ಆ ವ್ಯಾಕ್ಸಿನೇಷನ್ ಕೊಡಿಸುವಂತ ಕೆಲಸ ಮಾಡಿದ್ವಿ. ಹಾಗಾಗಿ ಪತ್ರಿಕಾ ವಿತರಕರ ಸಂಘದ ಜೊತೆ ಜೋಶಿ ಫೌಂಡೇಶನ್, ಶೃಂಗೇರಿ ಶಂಕರಮಠ ಯಾವತ್ತೂ ಕೂಡ ನಾವೆಲ್ಲರೂ ನಿಮ್ ಜೊತೆ ಇದೀವಿ. ಏನೇ ಸಮಸ್ಯೆ ಬಂದರೂ ಕೂಡ ನಮ್ಮ ಕೈಲಾದ ನೆರವನ್ನು ಕೊಡ್ಲಿಕ್ಕೆ ಸಿದ್ಧರಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ.
ಅದ್ರ ಜೊತೆಗೆ ಅದ್ಭುತವಾದ ಮಾತನ್ನು ಸಹ ಹೇಳಿದರು. ಡೌನ್ ಟು the earth ಅಂತ ಹೇಳುವಂಥ ಮಾತನ್ನು ನಾವು ಯಾವಾಗಲೂ ಹೇಳ್ತಾ ಇರ್ತೇವೆ. ಸ್ವಾಮಿ ವಿವೇಕಾನಂದರ ಆ ಉದಾಹರಣೆ ತೆಗೆದುಕೊಂಡು ಕೊಡೋನ್ಕಿಂತ ತಗೊಳ್ಳೋನು ಶ್ರೇಷ್ಠ ಅಂತ ಹೇಳುವಂಥ ಮಾತನ್ನು ಹೇಳಿದ್ರಲ್ಲ, ಬಹಳ ಅದನ್ನು ನಾವೆಲ್ಲರೂ ಅದನ್ನು ಮನಸ್ಸಿನಲ್ಲಿ ಇಟ್ಕೊಳ್ಬೇಕಾಗ್ತದೆ. ಹಾಗಾಗಿ ದಿನೇಶ್ ಜೋಶಿ ಹಾಗಾಗಿ ನಮ್ಗೆ ಆಪ್ತರಾಗ್ತಾರೆ. ಅವರ ಒಂದು ಸರಳತೆ, ಅವರ ಇದು ಎಲ್ಲೋ ಆ ಅಹಂಕಾರವನ್ನು ಅವರು ಜೋಶಿಯವರು ಕೊಡೋದಿಲ್ಲ. ಆ ಕೆಲಸ ಮಾಡದೆ, ಈ ಕೆಲಸ ಮಾಡದೆ, ಹಾಗೆ ಮಾಡದೆ, ಈಗ ಕಡದೆ ಅಂತೇಳಿ ಇಲ್ಲ, ಭಗವಂತ ಕೊಟ್ಟಿದ್ದಾನೆ, ಅದು ಮತ್ತು ಸಮಾಜಕ್ಕೆ ನನ್ನ ಋಣವನ್ನು ತೀರಿಸ್ತೇನೆ ಅಂತ ಹೇಳುವಂಥ ಆ ಒಂದು ವಿನಯತೆ ಇದೆಯಲ್ಲ, ಅದು ಭಗವಂತ ಕೊಟ್ಟಿರುವಂಥದ್ದನ್ನು ಅದು ನಾವು ಕಾಪಾಡಬೇಕಾಗಿರೋದು ನಮ್ಮೆಲ್ಲರ ಜವಾಬ್ದಾರಿ. ಅದನ್ನು ದಿನೇಶ್ ಜೋಶಿಯವರು ಮಾಡ್ತಾ ಇದ್ದಾರೆ. ಅವರಿಗೆ ಆ ಭಗವಂತ ಒಳ್ಳೆಯದನ್ನು ಮಾಡಲಿ ಅಂತೇಳಿ ಹೇಳ್ತಾ, ಹಾಗೆ ನಂಜುಂಡ ಸ್ವಾಮಿಯವರು ಅಷ್ಟೇ, ನಮಗೆ ಯಾವುದಕ್ಕಾದ್ರೂ ನಂಜುಂಡ ಸ್ವಾಮಿಯವರು ಬೇಕೇ ಬೇಕು. ಒಂದು ಒಳ್ಳೆ ಕೆಲಸ ಮಾಡ್ಬೇಕು, ಯಾವ್ದಕ್ಕಾರ ಅಂದ್ರೆ ಹಂಗಲ್ಲ, ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಏನೇನೋ ತಿಳ್ಕೊಳ್ಳೋದು ಬೇಡ. ಹಾಗಾಗಿ ಅವರು ಸಹ ಮತ್ತು ಅನೇಕ ಐಡಿಯಾಸ್ ಅಂತ ನಾವೇನು ಹೇಳ್ತೇವೆ. ಈಗ ನಮ್ಮ ಕೆಲಸ ನಮಗೇನೋ ಇದಾಗೋದಿಲ್ಲ. ನಂಜುಂಡ ಸ್ವಾಮಿ ಏನು ಅಂತ ಹೇಳಿದ್ರೆ ಇತ್ತು ತಕ್ಷಣ ನಂಜುಂಡ ಸ್ವಾಮಿ ಏನೋ ಒಂದು ಸೂತ್ರದಲ್ಲಿ ಇಟ್ಟಿರ್ತಾರೆ. ಹಾಗಾಗಿ ಒಟ್ಟು ಒಂದು ನಾವು ಯಾರೇ ಒಬ್ಬರು ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ, ಒಂದು ಸಂಘಟಿತವಾಗಿ ನಾವು ಕೆಲಸವನ್ನು ಮಾಡಿದಾಗ ನಮ್ಮ ಅವರ ಕೊಡುಗೆಯನ್ನ ಕೊಡ್ಲಿಕ್ಕೆ ಆಗ್ತದೆ. ಅದು ಸಂಘಟನೆಯಲ್ಲಿ ಬಲವಿದೆ ಅಂತ ಹೇಳುವಂಥದ್ದು ಅದಕ್ಕಾಗಿ ಹೇಳ್ತಾರೆ. ಇವತ್ತು ವಿತರಕರ ಸಂಘ ರಮೇಶ್ ಅವರ ನನಗೊಂದು ಮಾತು ನನಗೆ ವಿತರಕರು ಹೇಳಿದ್ದು ಬಹಳ ಸಂತೋಷ ಆಯ್ತು ನನಗೆ. ಪತ್ರಕರ್ತರು ಬೇರೆ ಇಲ್ಲ, ವಿತರಕರು ಬೇರೆ ಅಲ್ಲ ಅಂತ ಹೇಳುವಂತ ಆ ಒಂದು ಆ ಅವಿನಾಭಾವ ಸಂಬಂಧ ಇದೆಯಲ್ಲ, ಅದು ಅದು ಮೆಚ್ಚಬೇಕಾಗಿರುವಂಥದ್ದು. ಅಲ್ಲಿ ಅವಾಗ ಏನಾಗ್ತದೆ, ಡಿಗ್ನಿಟಿ ಆಫ್ ಲೇಬರ್ ಅಂತ ನಾವೇನು ಹೇಳ್ತದೆ, ಯಾವುದು ಬರೋದೇ ಇಲ್ಲ ಅಲ್ಲಿ. ಈಗ ನಾವೆಲ್ಲರೂ ಒಂದೇ ಅಂತ ಹೇಳುವಂತ ಭಾವನೆ ಬರ್ತದೆ. ಅದು ನಮ್ಮ ಸಾಗರ ಅದರಲ್ಲಿ ಆ ಶ್ರೇಷ್ಠತೆಯನ್ನ ಮೆರೆದಿದೆ ಅಂತ ಹೇಳಿದ್ರೆ ಪ್ರಾಯಶಃ ಅದೊಂದೇ ವಿಚಾರ ಅಂತ ಹೇಳೋದು. ನಮ್ಮ ಸಾಗರ ಪತ್ರಿಕೆಯವ್ರ ಬಗ್ಗೆ ನಾನು ಎಲ್ಲೋದ್ರೂ ನಾನು ಹೊಗಳ್ತಾ ಇರ್ತೇನೆ ನಮ್ಮ ಸಾಗರ ಪತ್ರಿಕೆಯವ್ರ ಬಗ್ಗೆ.
ಪತ್ರಿಕೆಯವರು ಅಂತ ಹೇಳಿದಾಗ ಅದೊಂಥರ ಏನೋ ನೀವು ಬೇರೆ ಕಡೆ ನೋಡಿದಾಗ ಒಂಥರ ಶೋಷಣೆಯ ಇದಾಗಿದೆ ಈ ಥರ. ಆದ್ರೆ ನಮ್ಮ ಸಾಗರದಲ್ಲಿ ನಮ್ಮ ಪತ್ರಕರ್ತರು ಯಾರು ಆ ರೀತಿ ಇಲ್ಲ. ಅವರೆಲ್ಲರೂ ಏನು ಸುದ್ದಿಯನ್ನು ಕೊಡಬೇಕು, ಯಾವ ಥರ ಸುದ್ದಿಯನ್ನು ಕೊಡಬೇಕು ಅದನ್ನ ಅತ್ಯಂತ ಪ್ರಾಮಾಣಿಕವಾಗಿ ನಮ್ಮ ಪತ್ರಿಕೆಯವರು ಅದೊಂದು ದೊಡ್ಡ ಸೇವೆಯನ್ನ ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಅವ್ರನ್ನೂ ಸಹ ನಾನು ನೆನಪು ಮಾಡ್ಕೊಳ್ಳುವಂಥದ್ದು ಸಹ ಸೂಕ್ತ ಅಂತ ಹೇಳುವಂಥ ಮಾತು ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ. ಈ ಥರ ಸಮಾಜಮುಖಿಯಾದಂಥ ಕೆಲಸಗಳು ಯಾರೇ ಮಾಡಲಿ ಅವ್ರ ಜೊತೆಗೆ ನಾವೆಲ್ಲರೂ ಕೈ ಜೋಡಿಸೋಣ ಅಂತ ಹೇಳುವಂಥ ಮಾತನ್ನು ಹೇಳ್ತಾ ನನ್ನ ಮಾತು.
ಸ್ವಾನಂದಾಮೃತ ತೃಪ್ತಾಯ ಶ್ರೀಧರಾಯ ನಮೋ ನಮಃ. ಆತ್ಮೀಯ ಬಂಧುಗಳೇ, ನಾವು ಜೀವನದಲ್ಲಿ ಸಂಕಲ್ಪವನ್ನು ಸರಿಯಾಗಿಟ್ಕೊಂಡು ಉದ್ದೇಶ ಸರಿಯಾಗಿದ್ದ ಪಕ್ಷದಲ್ಲಿ ಏನನ್ನಾದರೂ ಸಾಧನೆ ಮಾಡಬಹುದು ಅನ್ನುವಂಥದ್ದನ್ನು ಭಗವಾನ್ ಶ್ರೀಧರರ ಆಶೀರ್ವಾದದಿಂದ ಭಗವಂತ ಆ ಸ್ಥಿತಿಯಲ್ಲಿ ಆ ಸ್ಥಿತಿಗೆ ನಮ್ಮನ್ನು ಕರ್ಕೊಂಡು ಹೋಗಿರ್ತಕ್ಕಂಥದ್ದು. ನಾವೇನನ್ನ ಸಮಾಜದಿಂದ ಪಡೆದಿದ್ದೇವೆ. ನಾನು ಮುಖ್ಯವಾಗಿ ನಮ್ಮ ಸಾಗರದ ಅಗ್ರಹಾರದ ಅನಂತ ಭಟ್ರನ್ನು ನಾನು ಈ ಸಂದರ್ಭದಲ್ಲಿ ಯಾವಾಗಲೂ ಜ್ಞಾಪಿಸ್ತೇನೆ. ಆ ಸಂದರ್ಭದಲ್ಲಿ ಯಾರೂ ಶಿಕ್ಷಣಕ್ಕೆ ಸಹಕಾರ ಕೊಡದೇ ಇರತಕ್ಕಂಥ ಸಂದರ್ಭದಲ್ಲಿ ಮನೆ ತುಂಬ ಮಕ್ಕಳು, ಅವರಿಗೂ ಸಹ ಹನ್ನೆರಡು ಜನ ಮಕ್ಕಳು ಇದ್ರೂ ಸಹ ಆ ಹನ್ನೆರಡರ ಜೊತೆಯಲ್ಲಿ ನೀವು ಇರಪ್ಪ, ಆರ್ಥಿಕವಾಗಿ ಏನು ಸಬಲರಾಗಿದ್ದಂಥವ್ರೇನಲ್ಲ ಅನಂತೋಡು ಮಕ್ಕಳು, ನಮ್ಮ ಮಕ್ಕಳ ಜೊತೆಗೆ ಅವರೇನು ಗಂಜಿ ತಿಂತಾರೋ ನೀವು ಅದೇ ಗಂಜಿಯನ್ನು ಊಟ ಮಾಡಿ ಅಂತ ನಮ್ಮ ತಂದೆಯವರಿಗೆ ಹೇಳಿ ನಮ್ಮನ್ನ ಇಲ್ಲಿ ಇಟ್ಕೊಂಡು ಓದಿಸಿ ಅವರ ಆ ಅನ್ನದ ಋಣವನ್ನೇ ನಾವು ಖಂಡಿತ ನಮ್ಮ ಜೀವಮಾನದಲ್ಲಿ ತೀರಿಸಲಿಕ್ಕೆ ಸಾಧ್ಯ ಇಲ್ಲ. ಆ ಸಂದರ್ಭದಲ್ಲಿ ಅದೆಷ್ಟಿದ್ರೂ ಅದು ಅವತ್ತಿನ ದೊಡ್ಡ ಸಮಾಜ ನಮಗೆ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಅದನ್ನು ಅವರಿಗೆ ತೀರಿಸಬೇಕು ಅನ್ನುವಂಥದ್ದು ಏನಿಲ್ಲ ಪ್ರಪಂಚದಲ್ಲಿ. ಸಮಾಜದ ಋಣವನ್ನು ಸಮಾಜಕ್ಕೆ ಹಿಂತಿರುಗಿ ತೀರಿಸಬೇಕಾದಂಥ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಅತ್ಯುತ್ತಮವಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅನ್ನುವಂಥ ಸಂದರ್ಭದಲ್ಲಿ ಹೊರಟಾಗ ಮೊನ್ನೆ ನನಗೆ ತುಂಬಾ ಸಂತೋಷವಾಗಿರ್ತಕ್ಕಂಥದ್ದು ನಮ್ಮ ಇಕ್ಕೇರಿ ಶಾಲೆಯ ಉಪನ್ಯಾಸಕರುಗಳು, ಅಧ್ಯಾಪಕರು ಮತ್ತು ಅವರ ಸಿಬ್ಬಂದಿಗಳು ಅವ್ರು ಹೇಳಿದ್ರು, ಜೋಶಿ ಅವರೇ, ನಾವು ನಮ್ಮ ಕೈಯಲ್ಲಿ ಎಷ್ಟಾಗ್ತದೋ ಅಷ್ಟನ್ನು ನಾವು ನಿಮಗೆ ಸಂಸ್ಥೆಗೆ ದುಡ್ಡು ಕೊಡ್ತೇವೆ, ನಮ್ಮ ಕೈಲಿ ಸಾಧ್ಯವಿದ್ದಷ್ಟು ಅದನ್ನು ಅದರ ಜೊತೆಯಲ್ಲಿ ಸೇರಿಸಿ ಇನ್ನಷ್ಟು ಪುಸ್ತಕಗಳನ್ನ ನೀವು ವಿತರಣೆ ಮಾಡತಕ್ಕಂಥ ಕೆಲಸವನ್ನು ಮಾಡಿ ಅಂತ ಹೇಳ್ತಕ್ಕಂಥದ್ದು ನಮಗೊಂದು ಸ್ಫೂರ್ತಿದಾಯಕವಾಗಿರ್ತಕ್ಕಂತಹ ವಿಚಾರ. ಅಂದ್ರೆ ನಾವು ಇನ್ನೂ ಹೆಚ್ಚು ನಾವು ಇನ್ನೂ ಹೆಚ್ಚು ಕೆಲಸವನ್ನು ಮಾಡಿ ಇನ್ನೂ ಹೆಚ್ಚು ಸಂಪಾದನೆಯನ್ನು ಮಾಡಿ ಸಂಪಾದನೆ ಮಾಡಿರ್ತಕ್ಕಂಥದ್ದನ್ನು ಪುನಃ ಸಮಾಜಕ್ಕೆ ಕೊಡ್ತಕ್ಕಂಥದ್ದು. ಖಂಡಿತ ನಾವು ಒಂದು ಯೋಚನೆಯನ್ನು ಮಾಡಲೇಬೇಕಾಗಿದೆ. ನಾವು ಯಾವುದನ್ನು ತೆಕ್ಕೊಂಡಂತೆ ಖಂಡಿತ ಹೋಗೋದಿಲ್ಲ.
ತಗೊಂಡದ್ದನ್ನು ವಾಪಸ್ ಪುನಃ ಇಲ್ಲೇ ಇಟ್ಟು ಇಟ್ಟು ಹೋಗ್ತಕ್ಕಂಥದ್ದು. ನಾವಾಗಿ ಕೊಡ್ಲಿಲ್ಲ ಅಂದ್ರೆ ಭಗವಂತ ನಮ್ಮಿಂದ ಯಾವ ರೀತಿಯಾಗಿ ವಸೂಲಿ ಮಾಡಬೇಕು ಅನ್ನೋದು ಭಗವಂತನಿಗೆ ಲೆಕ್ಕಾಚಾರ ಚೆನ್ನಾಗಿ ಗೊತ್ತಿದೆ. ಎರಡೇ ವಿಚಾರ, ನಾವಾಗಿ ಕೊಟ್ಟರೆ ಸಂತೋಷ, ಅವನಾಗಿ ಕಿತ್ಕೊಂಡ್ರೆ ದುಃಖ. ಈ ಎರಡರಲ್ಲಿ ನಾವು ಯೋಚನೆಯನ್ನು ಮಾಡಬೇಕಾಗಿದೆ. ನಾನು ಸಂತೋಷವಾಗಿ ಕೊಡಬೇಕು ಅಥವಾ ದುಃಖವಾಗಿ ಕೊಡಬೇಕು ಅಂತ. ದುಃಖವಾಗಿ ಕೊಡುವುದಂತ ಕೊಡುವುದೇ ಅದಕ್ಕೆ ನಿಶ್ಚಿತವಾಗಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಭಗವಂತ ನಮ್ಗೆ ಏನ್ ಕೊಟ್ಟಿದ್ದಾನೆ ಅದನ್ನ ವಿದ್ಯಾರ್ಥಿಗಳಿಗೆ, ಮುಖ್ಯವಾಗಿ ವಿದ್ಯಾರ್ಥಿಗಳ ಉದ್ದೇ ನಮ್ಮ ಜೀವನ, ನಮ್ಮ ಸಂಸ್ಥೆಯ ಮೂಲವಾದಂತಹ ಉದ್ದೇಶವೇ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ವ್ಯವಸ್ಥೆ, ಅತ್ಯುತ್ತಮವಾದಂಥ ಸಂಸ್ಕಾರ ಮತ್ತು ಶಿಕ್ಷಣವನ್ನು ಕೊಡಬೇಕು. ಆ ಶಿಕ್ಷಣ ಓದ್ತಿರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಬೇಕಾಗಿರ್ತಕ್ಕಂಥ ಉಚಿತವಾದ ಪುಸ್ತಕಗಳನ್ನ, ಪಠ್ಯ ಪುಸ್ತಕಗಳನ್ನ, ಯೂನಿಫಾರ್ಮ್ಗಳನ್ನ ಸರ್ಕಾರದ ಜವಾಬ್ದಾರಿ ಸರ್ಕಾರ ಕೊಡುತ್ತೆ. ಆದ್ರೆ ನೋಟ್ ಪುಸ್ತಕಗಳನ್ನ ಸರ್ಕಾರ ಕೊಡೋದಿಲ್ಲ. ಶಾಲೆಯಲ್ಲಿ ಓದ್ತಿರ್ತಕ್ಕಂಥ ಬಡ ವಿದ್ಯಾರ್ಥಿಗಳಿಗೆ ಒಂದೊಂದು ಪುಸ್ತಕವನ್ನು ಕೊಡತಕ್ಕಂಥದ್ದು ಕಷ್ಟದ ಸಾಧ್ಯತೆ, ಕಷ್ಟ ಅನ್ನುವಂಥದ್ದು ನಮ್ಮ ಕಲ್ಪನೆಯಲ್ಲಿದ್ದು, ಆ ಸ ಅವರಿಗೆ ಪೂರಕವಾಗಿರ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅನ್ನೋ ಚಿಂತನೆಯಲ್ಲಿ ನಾವು ಕೈ ಜೋಡಿಸ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ನಮಗೆ ಸಂಘದ ನಮ್ಮ ಹಿರಿಯರು ನಂಜನ ಸ್ವಾಮಿಗಳು, ಅಶ್ವಿನಿ ಕುಮಾರ್ ಅವರು ಮತ್ತು ನಮ್ಮ ಉಳಿದಂಥ ಎಲ್ಲ ಮಿತ್ರರಿಂದ ಒಡಗೂಡಿ ಈ ಕಾರ್ಯವನ್ನು ಮಾಡತಕ್ಕಂಥದ್ದು. ಸ್ವಾಮಿ ನಂಜನ ಸ್ವಾಮಿಗಳು ಹೇಳಿದಂತೆ ಮಹಾ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಒಬ್ಬ ಅತ್ಯುತ್ತಮವಾದಂತಹ ಶ್ರೀಮಂತ ಕೊಟ್ಟಿರ್ತಕ್ಕಂಥ, ನಾನು ಇಷ್ಟೆಲ್ಲ ಸೇವೆ ಮಾಡಿದ್ದೇನೆ, ಹಾಗೆ ಮಾಡಿದ್ದೇನೆ, ಹೀಗೆ ಮಾಡಿದ್ದೇನೆ ಅಂತ. ಅಪ್ಪ, ನೀನ್ ಮಾಡಿದ್ದೇನೋ ಅಲ್ಲ, ನೀನು ಮೊದಲು ನನ್ನ ಕೃತಜ್ಞನಾಗಿರ್ಬೇಕು. ಯಾಕೆಂದ್ರೆ ನಿನ್ನ ಆ ಇದನ್ನ ಸದುಪಯೋಗ ಪಡಿಸಿ ಉಪಯೋಗಿಸ್ಕೊಳ್ತಕ್ಕಂಥದ್ದು ನಾನು ಮಾಡಿರೋದ್ರಿಂದ ನೀನ್ ನನ್ನ ಕೃತಜ್ಞನಾಗಿರ್ಬೇಕು ಅನ್ನುವಂತ ಮಾತನ್ನು ಸ್ವಾಮಿ ವಿವೇಕಾನಂದರು ಆ ಸಂದರ್ಭದಲ್ಲಿ ಆ ಶ್ರೀಮಂತನಿಗೆ ಹೇಳಿದ್ರು. ಯಾಕೆಂದ್ರೆ ಅವನಲ್ಲಿದ್ದಂತಹ ಆ ಹಣ ಮತ್ತು ಆ ಮದದ ಇದರಲ್ಲಿ ಆ ಯೋಚನೆ ಮಾಡ್ತಿದ್ದಂಥ ಸಂದರ್ಭದಲ್ಲಿ. ಹಾಗಾಗಿ ಆ ರೀತಿ ಇಲ್ಲ, ಭಗವಂತ ನಮ್ಗೆ ಏನ್ ಕೊಟ್ಟಿದಾನೋ ಅದನ್ನ ಪುನಃ ಸಮಾಜಕ್ಕೆ, ಮೊದಲು ನನ್ನ ಸಂಸಾರ, ನನ್ನ ಸಂಸಾರ ಗಟ್ಟಿಯಾಗಿದ್ರೇನೆ ನಾನು ಓದಂಥವರಿಗೆ ಮಾಡ್ಲಿಕ್ಕೆ ಸಾಧ್ಯ. ನನ್ನ ಕಾಲ ಗಟ್ಟಿಯಾದ ಮೇಲೆ ನಾವು ಈ ಕೆಲಸವನ್ನು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಅದಕ್ಕೆ ಭಗವಂತನ ಅನುಗ್ರಹವೂ ಇದೆ. ಇದೇ ರೀತಿ ಮುಂದೆ ಮುಂದಿನ ದಿನಗಳಲ್ಲಿಯೂ ಈ ಬಾರಿ ಇಪ್ಪತ್ತೈದು ಸಾವಿರ ಪುಸ್ತಕಗಳನ್ನ ಇಡೀ ನಮ್ಮ ಹಾಸನ, ಬೇಲೂರು, ಶಿವಮೊಗ್ಗ, ನಮ್ಮ ಸೊರಬ ಮತ್ತೆ ಸಾಗರ ಈ ಪ್ರಾಂತ್ಯಗಳಿಗೆ ಏನಿಲ್ಲ ಅಂತಂದ್ರೂ ಸುಮಾರು ಒಂದು ನೂರು ಶಾಲೆಗಳಿಗೆ ನಾವು ಪುಸ್ತಕಗಳನ್ನ ವಿತರಣೆ ಮಾಡಿದ್ದೇವೆ. ಯಾರ್ಯಾರು ಅವರು ಅವರಾಗಿ ಇಂತಿಂಥ ಶಾಲೆಗಳಿಗೆ ಬೇಕು ಅಂತ ನಾವು ನಾವು ಅದಕ್ಕೊಂದು ಸಂಘಟನಾತ್ಮಕವಾಗಿ ಯಾವ ಶಾಲೆಗೆ ಪುಸ್ತಕ ಬೇಕೋ ಆ ಶಾಲೆ ಆ ಉಪನ್ಯಾಸ ಅಧ್ಯಾಪಕರುಗಳು ಮೊದಲನೇ ನಮಗೆ ಅದಕ್ಕೆ ಇಷ್ಟು ಬೇಕು ಅನ್ನುವಂಥ ಬೇಡಿಕೆಯನ್ನು ಕೊಟ್ಟಂತ ಸಂದರ್ಭದಲ್ಲಿ ಆ ಸಂದರ್ಭೋಚಿತವಾಗಿ ಅಗತ್ಯತೆ ಎಷ್ಟಿದೆ, ನಮ್ಮಲ್ಲಿ ಎಷ್ಟಿದೆ ಅನ್ನೋದರ ಆಧಾರದ ಮೇಲೆ ಪುಸ್ತಕಗಳನ್ನು ವಿತರಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಬೇಡಿಕೆ ಇನ್ನೂ ಇದೆ. ಇದನ್ನು ಮುಂದಿನ ದಿನಗಳಲ್ಲಿ ನಾವು ಇನ್ನೊಂದಿಷ್ಟು ಸಂಪೂರ್ಣ ಹಾಕಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ವಂದಿಸಿ.